ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News channel ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ.
ಸರ್, ದಾಖಲೆಗಳನ್ನು ಕೊಟ್ಟಿದ್ದೀರಿ, ಹಣ ವರ್ಗಾವಣೆ ಆಗಿರೋದು.
ಶಿಡ್ಲಘಟ್ಟ ತಾಲೂಕು ಜೆ ವೆಂಕಟಾಪುರ ಗ್ರಾಮ ಪಂಚಾಯಿತಿಯಲ್ಲಿ ನಡೆದಿರ್ತಕ್ಕಂಥ ಭ್ರಷ್ಟಾಚಾರ ಮತ್ತು ಆಡಳಿತ ದುರ್ವ್ಯವಸ್ಥೆಯ ಬಗ್ಗೆ.
ಆಗ ನನ್ನ ಮೇಲೆ ಆ, ಅಧಿಕಾರಿಗಳೇನಿದ್ದಾರೆ ಅವರು ನನಗೆ ತುಂಬ ಕಿರುಕುಳವನ್ನು ಕೊಟ್ಟು ಟಾರ್ಚರ್ ಮಾಡಿದ್ದಾರೆ.
ಗ್ರಾಮ ಪಂಚಾಯಿತಿ ಅಂದರೆ ಗ್ರಾಮಗಳ ಅಭಿವೃದ್ಧಿಗೆ ಶಕ್ತಿಯನ್ನು ತುಂಬುತ್ತೆ. ಆದರೆ ಇಲ್ಲೊಂದು ಗ್ರಾಮ ಪಂಚಾಯಿತಿಯಲ್ಲಿ ಸಮಸ್ಯೆಗಳದ್ದೇ ದೊಡ್ಡ ಮಟ್ಟದಲ್ಲಿ ದರ್ಬಾರು ಮಾಡುತ್ತಿದೆ. ಹೌದು, ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕಿನ ಜೆ ವೆಂಕಟಾಪುರ ಗ್ರಾಮ ಪಂಚಾಯಿತಿಯಲ್ಲಿ ಭಾರೀ ಅಕ್ರಮಗಳು ನಡೆದಿರುವ ಆರೋಪ ಕೇಳಿಬಂದಿದೆ. ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹಾಗೂ ಪಂಚಾಯಿತಿ ಅಧ್ಯಕ್ಷರ ಗಂಡನ ದರ್ಬಾರ್ ಖಂಡಿಸಿ ಗ್ರಾಮ ಪಂಚಾಯಿತಿಯ ಸದಸ್ಯರು ಗಂಭೀರ ಆರೋಪ ಮಾಡಿದ್ದು, ಲಕ್ಷಾಂತರ ರೂಪಾಯಿ ಹಣ ಅವ್ಯವಹಾರ ಹಾಗೂ ಅಧಿಕಾರ ದುರ್ಬಳಕೆ ಆರೋಪವನ್ನ ಮಾಡಿದ್ದಾರೆ. ಗ್ರಾಮ ಪಂಚಾಯಿತಿಯ ಸಿಬ್ಬಂದಿ ನಾರಾಯಣಸ್ವಾಮಿ ಖಾತೆಗೆ ನೇರವಾಗಿ ಲಕ್ಷಾಂತರ ರೂಪಾಯಿ ಹಣ ವರ್ಗಾವಣೆಯಾಗಿದ್ದು, ಈ ಎಲ್ಲ ಹಣವನ್ನ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹಾಗೂ ಪಂಚಾಯಿತಿ ಅಧ್ಯಕ್ಷರ ಗಂಡ ದುರುಪಯೋಗ ಮಾಡಿಕೊಂಡಿರುವ ಆರೋಪ ಕೇಳಿಬಂದಿದೆ.
ನನ್ನ ಎಂಟು ತಿಂಗಳ ಹೋರಾಟ ಸರ್, ಈಗಾಗಲೇ ಒಂದು ವರ್ಷ ಆಗ್ತಾ ಇದೆ ಅಂತ ಅನ್ಬೋದು. ಇ ಒ ಇಂದ ಹಿಡಿದು, ಸಿ ಇ ಇಂದ ಹಿಡಿದು, ಕಮಿಷನರ್ ಇಂದ ಹಿಡಿದು, ಮತ್ತೆ ಉಮಾ ಮಹಾದೇವನ್ ಅವ್ರಿಗೂ ಮತ್ತು ಶಾಲಿನಿ ರಜನೀಶ್ ಮೇಡಮ್ ಅವ್ರಿಗೂ ಕೂಡ ಈ ಕಂಪ್ಲೇಂಟ್ ಅನ್ನ ನಾವು ಕೊಟ್ಟಿದ್ದೀರಿ. ಆದ್ರೆ ಇಲ್ಲಿ ಅವರು ತಿರುಚಿ ಸ್ವಲ್ಪ ಹೊತ್ತಿಗೆ ಮಾತ್ರ ಕಾಲಾವಕಾಶ ಕೊಟ್ಟಿದ್ದೀರಿ ದಲಿತ ಮುಖಂಡರಿಗೋಸ್ಕರ, ಕಾಲೋನಿಗಳ ಅಭಿವೃದ್ಧಿಗೋಸ್ಕರ ಅಂತ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಆದ್ರೆ ಇಲ್ಲಿ ಕೆ ಡಿ ಪಿ ಮೀಟಿಂಗ್ ಅಲ್ಲಿ ಯಾವುದೇ ಸದಸ್ಯರಿ ಸದಸ್ಯರು ಯಾವುದೇ ಮುಖಂಡರು, ಅಂದ್ರೆ ಕೆ ಡಿ ಪಿ ಸಮಿತಿಯ ಸದಸ್ಯರಲ್ಲದ ಬೇರೆ ಯಾವುದೇ ಮುಖಂಡರಿಗೂ ಇಲ್ಲಿ ಅಲೌಡ್ ಇಲ್ಲ ಸರ್. ಸೊ ಸಂಪೂರ್ಣ ಎರಡೂವರೆ ಗಂಟೆ ವಿಡಿಯೋ ದಾಖಲೆಗಳನ್ನು ನಾನು ಕೊಟ್ಟಿದ್ದೀನಿ. ಸೊ ಇದು ನನ್ನ ಒಂದು I mean ಒಂದು ವರ್ಷದ ಹೋರಾಟ. ಯಾಕೆ ನಾನು ಈ ಹೋರಾಟ ಮಾಡ್ತಿದ್ದೀನಿ ಅಂದ್ರೆ, ಇದು ಹೆಣ್ಣು ಮಕ್ಕಳು ನಾವು ಏನು ಎಲೆಕ್ಟ್ ಆಗಿದ್ದೀವಿ ಫಿಫ್ಟಿ ತೌಸಂಡ್, ಕರ್ನಾಟಕದಲ್ಲಿ ಹೆಣ್ಣು ಮಕ್ಕಳು ಫಿಫ್ಟಿ ತೌಸಂಡ್ ಇದ್ದಾರೆ ಸರ್. ಸೊ ಅವರೆಲ್ಲರೂ ಎಷ್ಟೋ ಜನ ಹೆಣ್ಮಕ್ಳು ನಮ್ಗೆ ಕಾಲ್ ಮಾಡಿ ಹೇಳಿದ್ದಾರೆ, ಈ ತರ ಗಂಡಂದ್ರದ್ದೇ ದರ್ಬಾರ್ ಆಗಿದೆ, ನಮ್ಗೆ ಕೆಲಸ ಮಾಡೋದಕ್ಕೆ ಕೆಲಸ ಮಾಡೋದಕ್ಕೆ ನಮಗ್ ಬಿಡ್ತಾ ಇಲ್ಲ, ಅವರದ್ದೇ ದರ್ಬಾರ್ ಆಗಿದೆ ಅಂತ. ಸೊ ಆ ಎಲ್ಲ ಹೆಣ್ಣು ಮಕ್ಕಳ ಒಂದು ನೋವಿಗೆ ಇದೊಂದು ನ್ಯಾಯ ದೊರಕಿಸಿಕೊಡುವಂತ ಒಂದು ಏನು ಒಂದು ನ್ಯಾಯ ಸಿಕ್ಕಿದ್ರೆ ಅಲ್ಲೂ ಕೂಡ ಅವರು ಹೋರಾಟ ಮಾಡಬಹುದೇನೋ ಅನ್ನೋ ಒಂದು ಭರವಸೆ ಮೂಡಬಹುದು. ಸೊ ಅದಕ್ಕೋಸ್ಕರ ಅದೊಂದು ಕಂಪ್ಲೇಂಟ್ ಲಾಡ್ಜ್ ಮಾಡಿ.
ಅಷ್ಟೇ, ಕಳೆದ ಎಂಟು ತಿಂಗಳಿಂದ ಸಾಮಾನ್ಯ ಸಭೆಯನ್ನೂ ಮಾಡದೆ ಪಂಚಾಯಿತಿ ಅಧಿಕಾರಿ ಕಾತ್ಯಾಯಿನಿ ನಿರ್ಲಕ್ಷ್ಯ ವಹಿಸಿದ್ದು, ಈ ವಿಚಾರವಾಗಿ ಲೋಕಾಯುಕ್ತ ಗಮನಕ್ಕೆ ತರಲಾಗಿದೆ ಎಂದು ಆರೋಪಿಸಲಾಗಿದೆ. ಇನ್ನು ಇದೇ ವಿಚಾರವಾಗಿ ಗ್ರಾಮ ಪಂಚಾಯತಿ ಸದಸ್ಯೆ ಶಶಿಕಲಾ ಅಂಬರೀಶ್ ಇಂದು ಜಿಲ್ಲಾ ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಯನ್ನ ಭೇಟಿ ಮಾಡಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಹಾಗೂ ಪಂಚಾಯತಿ ಅಧ್ಯಕ್ಷರ ಅಧಿಕಾರ ದುರುಪಯೋಗದ ಬಗ್ಗೆ ಗಂಭೀರವಾಗಿ ಆರೋಪ ಮಾಡಿದ್ದಾರೆ. ಕೂಡಲೇ ಭ್ರಷ್ಟಾಚಾರದಲ್ಲಿ ತೊಡಗಿರುವವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದ್ದಾರೆ.
ಶಶಿಕಲಾ, ಆ, ಗ್ರಾಮ ಪಂಚಾಯತಿ ಸದಸ್ಯೆ, ಎರಡು ಸಾವಿರದ ಇಪ್ಪತ್ತೊಂದರಿಂದ ನಾನು ಆಯ್ಕೆಯಾಗಿ ಈ ಪಂಚಾಯತಿಯಲ್ಲಿ ಸದಸ್ಯೆಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಈ ಆ, ಈ ಪಂಚಾಯತಿ ವ್ಯವಸ್ಥೆಗೆ ನಾನು ಬಂದಾಗ ಆ, ಇಲ್ಲಿನ ವ್ಯವಸ್ಥೆ ನಮಗೇನು S I R D training ಕೊಡ್ತಾರೆ, ಆ ಟ್ರೈನಿಂಗನ್ನು ನಾವು ತಗೊಂಡು ಪಂಚಾಯತಿಗೆ ಹೋದಾಗ ಅಲ್ಲಿನ ವ್ಯವಸ್ಥೆ ಅದಕ್ಕೆ ವಿರುದ್ಧವಾಗಿತ್ತು. ಸೊ ನಾನಲ್ಲಿ ನನ್ನ ಹಳ್ಳಿಯ ಸಮಸ್ಯೆ ಅಂದರೆ ಮೇಯ್ನಾಗಿ ನಮ್ಮ ಹಳ್ಳಿಯಲ್ಲಿ ನೀರಿನ ಸಮಸ್ಯೆ. ಆ ಹಳ್ಳಿಯಲ್ಲಿ ಇನ್ನೂರು ಮನೆಗಳಿದೆ, ಒಂದು ತೌಸಂಡ್ ಟೂ ಹಂಡ್ರೆಡಿಂದ ತೌಸಂಡ್ ಫೈವ್ ಹಂಡ್ರೆಡ್ ಜನಸಂಖ್ಯೆ ಇರ್ಬೋದು. ಜಸ್ಟ್ ಇನ್ನೂರು ಮನೆಗಳಿರುವಂಥ ಹಳ್ಳಿ ಹಳ್ಳಿಗೆ ನೀರಿನ ಸಮಸ್ಯೆ ಆಗಲಿ ಮೂಲಭೂತ ಸೌಕರ್ಯ ಆಗಲಿ ಇಲ್ಲಿವರೆಗೂ ಪೂರೈಕೆ ಮಾಡಿಲ್ಲ ಯಾಕೆ ಅಂತ ಒಂದು ಪ್ರಶ್ನೆ ಬಂದಾಗ ನಾನು ಅಲ್ಲಿನ ವ್ಯವಸ್ಥೆಯನ್ನು ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟೆ. ಆಗ ನನಗೆ ಗೊತ್ತಾಯ್ತು ಅಲ್ಲಿ ತುಂಬ ಕರಪ್ಷನ್ ಆಗ್ತಿದೆ. ಆ, ಹಳ್ಳಿಯ ಅಭಿವೃದ್ಧಿಗೋಸ್ಕರ ಹಣ ಬಳಕೆ ಆಗದೆ ಅಲ್ಲಿ ಬೇರೆ ಒಂದು ಅವ್ಯವಹಾರಗಳಾಗ್ತಾ ಇರೋವಾಗ ನಾನು ಅದನ್ನ ಎತ್ತಿ ಹಿಡಿಯೋ ಆ, ಪ್ರಯತ್ನ ಪಟ್ಟೆ. ಆಗ ನನ್ನ ಮೇಲೆ ಆ, ಅಧಿಕಾರಿಗಳೇನಿದ್ದಾರೆ ಅವರು ನನಗೆ ತುಂಬಾ ಕಿರುಕುಳವನ್ನ ಕೊಟ್ಟು ಟಾರ್ಚರ್ ಮಾಡಿದ್ದಾರೆ. ಅದು ಅಲ್ಲದೆ ನಾನೇನಾದ್ರೂ ಹೆಚ್ಚಾಗಿ ಇದ್ ಮಾಡಕ್ ಹೋದಾಗ ಆ, ದಲಿತ ವಿರೋಧಿ ಅಂತ ಹೇಳಿ ಆ, ಆ, ಸದಸ್ಯರ ಸ- ದಲಿತ ಸದಸ್ಯರನ್ನ ದಲಿತ ಜನರನ್ನೆಲ್ಲ ಕೂರಿಸಿ ಆ ಹೋರಾಟವನ್ನು ಮಾಡಿದ್ದಾರೆ. ಕೆ ಡಿ ಪಿ ಸಭೆಯಲ್ಲಿ ಆ, ಏನು ನಮ್ಮ ಪಂಚಾಯತಿ ವ್ಯವಸ್ಥೆಯಲ್ಲಿ ಹೆಣ್ಮಕ್ಳಿಗೆ ಹಕ್ಕು ಕೊಟ್ಟಿದೆ ಅದನ್ನ ಆ, ಹೊರತುಪಡಿಸಿ ಗಂಡನ್ನ ಕೂರಿಸ್ಕೊಂಡು ಕೆ ಡಿ ಪಿ ಸಭೆಯಲ್ಲಿ ಆ, ನಾನು ಪ್ರಶ್ನೆ ಮಾಡಿದ್ರು ಸಹ ಯಾಕೆ ಅವರನ್ನ ಕೂರಿಸ್ಕೊಂಡಿದ್ದೀರಾ ಸಾರ್ವಜನಿಕರನ್ನ, ಇದು R D P R act ನ ವಿರುದ್ಧ ಅಂತ ಹೇಳಿದ್ರು ಕೂಡ ಅವರನ್ನ ಕೂರಿಸ್ಕೊಂಡು ಎರಡೂವರೆ ಗಂಟೆ ಮೀಟಿಂಗ್ ಮಾಡ್ತಾರೆ. ಸೊ ಅದನ್ನ ಮೀಟಿಂಗ್ ಕಂಪ್ಲೇಂಟ್ ಕೊಟ್ಟಾಗ ಅವರು ದಲಿತರನ್ನೆಲ್ಲ ಕೂರಿಸಿ ಪಂಚಾಯತಿ ಮುಂದೆ ಮೀಟಿಂಗ್ ದಿವ್ಸನೇ, ಅಂದ್ರೆ ಇನ್ನೊಂದ್ ದಿವಸ ಮೀಟಿಂಗ್ ಕಂಡಕ್ಟ್ ಮಾಡಿ ಅವತ್ತಿನ ದಿವಸನೇ ಅಲ್ಲಿ ಹೋರಾಟ ಪಂಚಾಯತಿ ಆವರಣದಲ್ಲಿ ಹೋರಾಟ ಮಾಡ್ತಾರೆ. ನಂತರ ಆ, ಏನು ನಮ್ಮ ಊರಿನ ನೀರಿನ ಸಮಸ್ಯೆ ಇದೆಯೋ ಅದನ್ನ ಬಗೆಹರಿಸದೆ ಯಾವಾಗ ಆ, ನೀರಿನ ಸಮಸ್ಯೆ ಬಗ್ಗೆ ಕೇಳಿದಾಗ ಅಲ್ಲಿ ಆ, ಏನು ಫೈನಾನ್ಸ್ ಪ್ರಾಬ್ಲಮ್ ಇದೆ, ಫೈನಾನ್ಸ್ ಇಲ್ಲ ಅಂತ ಹೇಳ್ಕೊಂಡೇ ಬಂದಿದ್ದಾರೆ. ಈವನ್ ವರ್ಗ ಒಂದರಲ್ಲಿ ಕೂಡ ನಮಗೆ ಏನು ಸಹಾಯ ಮಾಡಿಲ್ಲ ನಮ್ಮ ಹಳ್ಳಿಗೆ. ಸೊ ಅದನ್ನೆಲ್ಲ ಪ್ರಶ್ನೆ ಮಾಡಿದಾಗ ನನಗೆ ನನ್ನ ಕೆಲಸಕ್ಕೆ ಚ್ಯುತಿಯನ್ನ ತಂದಿದ್ದಾರೆ, ಕೆಲಸ ಮಾಡೋಕ್ಕಾಗ್ತಿಲ್ಲ. ಸೊ ಇದು ಏನಂದ್ರೆ ನಮ್ಮ ಹಳ್ಳಿಯಲ್ಲಿರುವಂತ ಜನಗಳ ಮನಸ್ಥಿತಿಯನ್ನ, ಅಂದ್ರೆ ಅವರ ಅವರನ್ನ ಮಧ್ಯೆ ಜಾತಿಯನ್ನ ತಂದು ಒಡೆದು ಆಳ್ವಿಕೆಯನ್ನ ಮಾಡ್ತಿದ್ದಾರೆ. ಮತ್ತೆ ಈವನ್ ಸದಸ್ಯರ ನಡುವೆ ಆ ಏನು ಅವರು ಒಡೆತ ತಂದು ಆಳ್ವಿಕೆಯನ್ನ ಮಾಡ್ತಿದ್ದಾರೆ. ಇದು ಆ, ಪಂಚಾಯತಿ ವ್ಯವಸ್ಥೆಯನ್ನೇ ಒಂಥರ ಒಂದು ಮಟ್ಟಿಗೆ ಹಾಳು ಮಾಡುವಂತ ಇದು ಆಗಿದೆ. ಸೊ ಇಂಥ ಹೋರಾಟದಲ್ಲಿ ನಾನು ಏಕಾಂಗಿಯಾಗಿದ್ದಾಗ ನನ್ನ ಗ್ರಾಮ ಪಂಚಾಯತಿ ಸದಸ್ಯರ ಆ, ಒಕ್ಕೂಟ ಮತ್ತೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರೂ ನನ್ನ ಸ್ಟಾರ್ಟಿಂಗ್ ಇಂದ ಇವತ್ತಿನವರೆಗೂ ಆ, ನನ್ನ ಹೋರಾಟದಲ್ಲಿ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಆ, ಇವತ್ತು ಒಂದು ಆ, ಏನೋ ಅವ್ರಿಗೆ ಅಕ್ನಾಲೇಜ್ಮೆಂಟು ಸಿ ಅವ್ರಿಗೆ ಕೊಟ್ಟು ಅಕ್ನಾಲೇಜ್ಮೆಂಟ್ ಕೊಟ್ಟು ಅವರು ಒಂದು ಮೂರು ದಿವಸ ನಮಗೆ ಟೈಮ್ ಕೊಟ್ಟಿದ್ದಾರೆ, ಕ್ರಮ ತಗೊಳ್ತೀರಿ ಅಂತ. ಅಲ್ಲೂ ಕೂಡ ಕ್ರಮ ಜರುಗಿಸ್ಲಿಲ್ಲ ಅಂದರೆ ಮುಂದಿನ ಹೋರಾಟಕ್ಕೆ ನಮ್ಮ ಸಂಘದಿಂದ ರೆಡಿ ಆಗ್ತೀವಿ ಅಂತ ಹೇಳಿ.
ಈ ಸಂದರ್ಭದಲ್ಲಿ ಕರ್ನಾಟಕ ಗ್ರಾಮ ಪಂಚಾಯಿತಿ ಸದಸ್ಯರ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷರಾದ ಸಣ್ಣಕ್ಕಿ ಲಕ್ಷ್ಮಣ್, ಶಶಿಧರ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ರೇಖಾ ಲೋಕೇಶ್ ಭುಜಂಗ, ಶಶಿಕಲಾ ಅಂಬರೀಶ್, ರೇವಣಸಿದ್ದೇಶ್ವರ ಜಿಲ್ಲಾಧ್ಯಕ್ಷರು ಯೋಗಾನಂದ, ಮಂಜು, ರಘುನಾಥ್ ಹಾಗೂ ಜೆ ವೆಂಕಟಪುರ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಶಿಡ್ಲಘಟ್ಟ ತಾಲೂಕು ಜೆ ವೆಂಕಟಾಪುರ ಗ್ರಾಮ ಪಂಚಾಯಿತಿಯಲ್ಲಿ ನಡೆದಿರ್ತಕ್ಕಂಥ ಭ್ರಷ್ಟಾಚಾರ ಮತ್ತು ಆಡಳಿತ ದುರ್ವ್ಯವಸ್ಥೆಯ ಬಗ್ಗೆ ಒಂದು ಕಂಪ್ಲೇಂಟ್ ಅನ್ನ ನೀಡಲಿಕ್ಕೆ ಬಂದಿದ್ದೇವೆ. ಅಲ್ಲಿ ಇರ್ತಕ್ಕಂಥ ಪಿ ಡಿ ಒ ಕಾತ್ಯಾಯಿನಿ ಅವರು ಒಂದು ಸಾಮಾನ್ಯ ಸಭೆಯನ್ನು ನಡೆಸದೆ ಕನಿ ಕಂಟಿನ್ಯೂ ಆಗಿ ಒಂಬತ್ತು ತಿಂಗಳವರೆಗೂ ಒಂದು ಸಾಮಾನ್ಯ ಸಭೆಯನ್ನು ನಡೆಸಿಲ್ಲ. ಆಮೇಲೆ ಸಾಮಾನ್ಯ ಸಭೆಯನ್ನು ನಡೆಸದೇನೆ ಹಣ ವರ್ಗಾವಣೆಯನ್ನ ಸಿಬ್ಬಂದಿ ಖಾತೆಗೆ, ಗ್ರಾಮ ಪಂಚಾಯತಿ ಸಿಬ್ಬಂದಿ ಖಾತೆಗೆ ಹಣ ಹಣ ವರ್ಗಾವಣೆಯನ್ನ ಫಿಫ್ಟೀನ್ ಹದಿನೈದನೇ ಹಣಕಾಸಿನಲ್ಲಿ ನಿರಂತರವಾಗಿ ಮಾಡಿರ್ತಾರೆ. ತೊಂಬತ್ತೊಂಬತ್ತು ಸಾವಿರ, ನಲವತ್ತೊಂಬತ್ತು ಸಾವಿರ, ನಲವತ್ತಾರು ಸಾವಿರ ಇದೇ ರೀತಿಯಲ್ಲಿ ಅನೇಕ ಬಾರಿ ಹಣ ವರ್ಗಾವಣೆಯನ್ನ ಮಾಡಿದ್ದಾರೆ. ಅದು ಒಂದು ಭ್ರಷ್ಟಾಚಾರದ ಒಂದು ಒಂದು ಭಾಗವಾಗಿ ನಂತರ ಸಾಮಾನ್ಯ ಸಭೆಯನ್ನು ನಡೆಸಿರಲ್ಲ. ನಂತರ ಸಾರ್ವಜನಿಕರಿಗೆ ಒಂದು ಆಡಳಿತವನ್ನ, ಉತ್ತಮವಾದ ಆಡಳಿತವನ್ನು ನೀಡ್ತಾ ಇಲ್ಲ. ಅಲ್ಲಿ ಯಾವುದೇ ರೀತಿಯ ಒಂದು ಅನುಕೂಲಕರವಾದಂತಹ ವಾತಾವರಣವನ್ನ ವಾತಾವರಣವನ್ನ ಕಂಟಿನ್ಯೂ ಮಾಡ್ದೇನೆ ಅವರು ನಡೆಸ್ಕೊಂಡು ಹೋಗ್ದೇನೆ ಅವ್ರಿಗೆ ಇಚ್ಛೆ ಬಂದಂತೆ ಒಂದು ದುರಾಡಳಿತವನ್ನ ನಡೆಸ್ಕೊಂಡು ಹೋಗ್ತಾ ಇರೋದಕ್ಕೆ ನಾವು ಪ್ರತಿಯೊಂದು ನೀಡಿರ್ತಕ್ಕಂಥ ಪ್ರತಿಯೊಂದು ಕಂಪ್ಲೇಂಟ್ಗೆ ನಾವು ಸಾಕ್ಷಿಯನ್ನು ಕೊಟ್ಟಿದ್ದೇವೆ, ದಾಖಲೆಗಳನ್ನು ನೀಡಿದ್ದೇವೆ. ನಂತರ ಕೆಡಿಪಿ ಸಭೆಯಲ್ಲಿ ಸದಸ್ಯರಲ್ಲದವರನ್ನ, ಸದಸ್ಯೆಯ ಪತಿಯನ್ನ ನಿರಂತರವಾಗಿ ಎರಡು ಗಂಟೆ ಇಪ್ಪತ್ನಾಲ್ಕು ನಿಮಿಷಗಳ ಕಾಲ ಕೂರಿಸ್ಕೊಂಡಿರ್ತಕ್ಕಂಥ ವಿಡಿಯೋ ಒಂದು ಕಾಪಿಯನ್ನ ಸಿಇಒ ಅವರಿಗೆ ಕೊಟ್ಟಿದ್ದೇವೆ. ಅವರು ನಮಗೆ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಸರ್ ನಮಗೆ ಒಂದು ಎರಡರಿಂದ ಮೂರು ದಿನಗಳ ಕಾಲ ನಮಗೆ ಕಾಲಾವಕಾಶ ಕೊಡಿ, ನಾವು ನೀವು ಕೊಟ್ಟಿರ್ತಕ್ಕಂಥ ಮಾಹಿತಿಯನ್ನು ಆಧರಿಸಿ ಒಂದು ನುರಿತಂತ ಒಂದು ತನಿಖೆ ಮಾಡುವಂತ ಅಧಿಕಾರಿಗಳನ್ನ ಆ ಪಂಚಾಯತ್ಗೆ ನಾವು ಕಳಿಸೋದ್ರ ಮುಖಾಂತರ ಇದರ ಮಾಹಿತಿಯನ್ನ ಪಡೆದು ನಂತರ ಅಲ್ಲಿ ಏನು ಅವ್ಯವಹಾರ ಆಗಿದೆ ಅದರ ವಿರುದ್ಧ ಮಾಡಿರ್ತಕ್ಕಂಥವ್ರ ವಿರುದ್ಧ ನಾವು ಕ್ರಮ ತಗೋತೇವೆ ಅಂತ ಹೇಳಿ ನಮಗೆ ಒಂದು ಭರವಸೆಯನ್ನ ನೀಡಿದ್ದಾರೆ. ನಾವೊಂದು ಆ ಭರವಸೆಯಿಂದ ಇವತ್ತು ಆ ಮನವಿಯನ್ನ ಕೊಟ್ಟು ಇವತ್ತು ಇದನ್ನ ಇಲ್ಲಿಗೆ ನಿಲ್ಸೋದ್ರ ಮುಖಾಂತರ ನೆಕ್ಸ್ಟ್ ಏನಾದ್ರೂ ಅವರು ಎರಡ್ ಮೂರು ದಿನದಲ್ಲಿ ಏನಾದ್ರೂ ನಮಗೆ ಮಾಹಿತಿ ಕೊಡ್ಲಿಲ್ಲ, ನ್ಯಾಯ ಕೊಡ್ಲಿಲ್ಲ ಅನ್ನೋದಾದ್ರೆ ನಮ್ಮ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತಿ ಸದಸ್ಯರ ಕ್ಷೇಮಾಭಿವೃದ್ಧಿ ಸಂಘದಿಂದ ಉಗ್ರವಾದ ಹೋರಾಟವನ್ನ ಮಾಡ್ತೇವೆ ಅಂತ ಹೇಳಿ ನಮ್ಮ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಅಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ಕೂಡಲ ಸಂಗಮನ ಒಲಿಸುವ ಪರಿ ಎನ್ನುವ ಮಾತನ್ನ ಬಸವಣ್ಣವರೇ ಹೇಳಿದ್ದಾರೆ. ಸ್ವಾಮಿ ವಿವೇಕಾನಂದವರು ಇತರರಿಗಾಗಿ ಬದುಕು ಅಂತ ಹೇಳಿದ್ದಾರೆ. ರಾಷ್ಟ್ರಕವಿ ಕುವೆಂಪುರವರು ಮಾನವನಾಗಿ ಹುಟ್ಟಿದ್ದೀಯಾ, ಮನುಷ್ಯನಾಗಿ ಬದುಕು ಅನ್ನೋ ಮಾತನ್ನ ಹೇಳಿದ್ದಾರೆ. ಇವೆಲ್ಲ ಕನ್ಕ್ಲೂಡ್ ಮಾಡಿಕೊಂಡು ಆ ಪಿ ಡಿ ಒ ಇನ್ನಾದರೂ ಬದಲಾವಣೆ ಹೊಂದಿ ಅವರು ನ್ಯಾಯ ಒದಗಿಸ್ರೆ ಸರಿ, ಇಲ್ಲ ಆದರೆ ಇದು ಯಾವ ಮಟ್ಟಕ್ಕೆ ಹೋದ್ರೂ ತಡೆಯಕ್ಕೆ ಸಾಧ್ಯ ಇಲ್ಲ. ಜೊತೆಗೆ ಯಾರು ಇದು ಸಂಬಂಧಪಟ್ಟಂತ ಹೋರಾಟ ಮಾಡ್ತಾವ್ರೆ, ಅವರಿಗೆ ಜಾತಿ ಅನ್ನೋದನ್ನ ಬೆದರಿಕೆ ಇಟ್ಕೊಂಡು ಅವ್ರನ್ನ ಎದುರಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ಏನಾದರೂ ಏನಾದರೂ ತೊಂದರೆ ಆದರೆ ಆ ಪಿ ಡಿ ಒನೇ ಜವಾಬ್ದಾರಿ ಅನ್ನೋದನ್ನ ನಾವೆಲ್ಲ ನಿರ್ಣಯ ತಗೊಂಡಿದ್ದೀವಿ. ಇದು ತಮ್ಮ ಗಮನ.